ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣದಲ್ಲಿ 2 ಕೋಟಿ ರೂಪಾಯಿ ವೆಚ್ಚದಲ್ಲಿ ಪಟ್ಟಣದ ಪ್ರಥಮ ದರ್ಜೆ ಕಾಲೇಜಿನ ಹೆಚ್ಚುವರಿ ಕಟ್ಟಡ ನಿರ್ಮಾಣ ಕಾಮಗಾರಿ ಕೆಲಸಕ್ಕೆ ಕ್ಷೇತ್ರದ ಶಾಸಕರಾದ ಎಚ್.ಎಂ. ಗಣೇಶ್ ಪ್ರಸಾದ್ ರವರು ಭೂಮಿ ಪೂಜೆಯನ್ನು ನೆರವೇರಿಸಿದರು. ತದನಂತರ ಮಾತನಾಡಿದ ಅವರು, ಕ್ಷೇತ್ರದಲ್ಲಿ ಪಿ.ಯು.ಸಿ. ನಂತರದ ದಿನಗಳಲ್ಲಿ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲೆಂದು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜನ್ನು ನಮ್ಮ ತಂದೆ ಮಾಜಿ ಸಚಿವರಾದ ದಿವಂಗತ ಮಹದೇವ ಪ್ರಸಾದ್ ಅವರು ದೂರದೃಷ್ಟಿ ಆಲೋಚನೆಯಿಂದ ತೆರೆಯಲು ಚಾಲನೆ ನೀಡಿದ್ದರು. ಇದರಿಂದಾಗಿ ಗ್ರಾಮೀಣ ಪ್ರದೇಶದ ಹಾಗೂ ಪಟ್ಟಣದ ವಿದ್ಯಾರ್ಥಿಗಳಿಗೆ ಕಡಿಮೆ ವೆಚ್ಚದಲ್ಲಿ ಗುಣಮಟ್ಟದ ಶಿಕ್ಷಣ ಪಡೆಯಲು ಅನುಕೂಲವಾಗಿದೆ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಕಾಲೇಜು ಆಡಳಿತ ಮಂಡಳಿಯ ಸದಸ್ಯರು, ಪುರಸಭಾ ಸದಸ್ಯರು ಹಾಜರಿದ್ದರು.
ಮಾಧ್ಯಮ ಮಿತ್ರರೇ, ವಿದ್ಯಾರ್ಥಿಗಳು, ಈಗಾಗಲೇ ಇದು ಕಳೆದ ಸುಮಾರು ದಿನದಿಂದ ಇದೊಂದು ಕಾಮಗಾರಿ ಚಾಲನೆ ಕೊಡಬೇಕಾಗಿತ್ತು. ಕಳೆದ ಸರ್ಕಾರದಲ್ಲಿ ಇದಕ್ಕೆ ಅನುಮೋದನ ಸಿಕ್ಕಿದ್ರು ಕೂಡ ಆ ಅನುದಾನ ಬೇಗ ಬಿಡುಗಡೆ ಆಗಿದ್ದರಿಂದ ಈ ಕಾಮಗಾರಿನ ಇವತ್ತು ನಾವು ಭೂಮಿ ಪೂಜೆ ಮಾಡುವಂಥ ಒಂದು ಸಂದರ್ಭ ಬಂದಿರೋದು ತಪ್ಪಾಗಬಾರ್ದು. ಏನು ಹಿಂದೆ ಯಾವಾಗಲೂ ಹೇಳ್ದಂಗೆ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ಕೊಡಬೇಕಾಗಿರೋದ್ರಿಂದ ಈ ಭಾಗದಲ್ಲಿ ಬಹುಶಃ ಈ ಡಿಗ್ರಿ ಕಾಲೇಜು ಭಾರಿ ವಿಶಾಲವಾಗಿ ಭಾರಿ ಕ್ಲೀನಾಗಿ ಮೇಂಟೈನ್ ಮಾಡಿದ್ರೆ ತಪ್ಪಾಗುತ್ತೆ. ಯಾಕಂದರೆ ಈಗ ಬಂದಾಗ ಮಾತಾಡ್ತಾ ಹೇಳ್ದಂಗೆ 1200ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿದ್ದು ನಾನಾ ಕಾರಣಗಳಿಂದ ಒಂದು 300 ವಿದ್ಯಾರ್ಥಿಗೆ ಕಮ್ಮಿ ಆಗಿದ್ದಾರೆ ಅಂತ ಹೇಳಿದರೆ ಅದಕ್ಕೆ ಸಮಸ್ಯೆಗಳನ್ನ ಮೊನ್ನೆ ಪ್ರಿನ್ಸಿಪಾಲ್ರು ಮತ್ತು ಅಧ್ಯಕ್ಷರು ಹೇಳಿದ್ದಾರೆ. ಖಂಡಿತವಾಗ್ಲೂ ಅದನ್ನ ಬಗೆಹರಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ. ಯಾಕಂದರೆ ಒಂದು ಬಸ್ಸಿನ ಸಮಸ್ಯೆ ಇದೆ ಅಂತ ಹೇಳಿದ್ರಿ. ಅದನ್ನ ಈಗಾಗಲೇ ಡಿ ಸಿಗೆ ಇಲ್ಲಿಂದಾನೇ ಮಾತಾಡಿದ್ದೀನಿ. ನಮ್ಮ KSRTC ಡಿಸಿಗೆ ಅದನ್ನ ಏನು ಬೋರ್ಡ್ ಇದೆ ಬೋರ್ಡ್ ಹಾಕಿ ಅವರಿಗೆ ಇಲ್ಲಿ ರಿಕ್ವೆಸ್ಟ್ ಸ್ಟಾಪ್ಗೆ ಕೊಡಲೇಬೇಕು, ಜೊತೆಗೆ ಅಶ್ವಮೇಧನ ನಿಲ್ಲಿಸ್ಬೇಕು ಅಂತ ಅವ್ರಿಗೆ ಸೂಚಿಸಿದ್ದೀನಿ. ಸೊ ಖಂಡಿತವಾಗ್ಲೂ ಅವ್ರು ಮಾಡ್ತಾರೆ. ಅದೇನೋ ಸರಿ ಹೋಗ್ತಾರೆ, ಇನ್ನೊಂದ್ಸರಿ ನಮಗೆ ಮಾಹಿತಿ ಕೊಟ್ಟರೆ ನಾನು ಖಂಡಿತವಾಗ್ಲೂ ಅದನ್ನ ಸರಿ ಮಾಡಿಸುವಂಥ ಕೆಲಸ ಮಾಡ್ತೀನಿ ಅಂತ. ಒಂದು ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿಕೊಡಿ ಅಂತ ಹೇಳಿದರೆ ಅದಕ್ಕೆ ತಗೊಳ್ಳೋ ವೆಚ್ಚ 2.5 ಲಕ್ಷ ಅಂತ ಹೇಳಿದ್ದಾರೆ. ಅದನ್ನ ನನಗೆ ಎಸ್ಟಿಮೇಟ್ ಕೊಟ್ಟರೆ ನಾನು ನನ್ನ ಅನುದಾನಗಳಲ್ಲಿ ಹಾಕ್ಸ್ಕೊಳ್ಳುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ, ಜೊತೆಗೆ ಇವತ್ತೇನು ಇಲ್ಲಿ ನಮ್ಮ ಕಾಲೇಜಿನಲ್ಲಿ 1 ಕೋಟಿ 2 ಕೋಟಿಗೆ 2 ಕೋಟಿ ಪ್ಲಸ್ ಅದರಲ್ಲಿ GST ಎಲ್ಲ ಮೈನಸ್ ಆಗ್ತದೆ. ಸೊ ಆ 2 ಕೋಟಿಯಲ್ಲಿ 7 ಕ್ಲಾಸ್ ರೂಮು, ಒಂದು ಲ್ಯಾಬ್ರೇಟ್ರಿ ಮತ್ತು ಒಂದು ಟಾಯ್ಲೆಟಿನ ವ್ಯವಸ್ಥೆನ ಮಾಡಲಿಕ್ಕೆ ಇದು ಟೆಂಡರ್ ಆಗಿದೆ. ಸೊ ಖಂಡಿತವಾಗ್ಲೂ ಇದರಿಂದ ನಮ್ಮ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ತಾ ಇದೆ ಅಂತ ಭಾವಿಸ್ತಿದ್ದೀನಿ. ಯಾಕಂದರೆ ಸ್ಪೇಷಿಯಸ್ ಆಗಿದ್ದಷ್ಟು, ಬೆಳಕು ಗಾಳಿ ಚೆನ್ನಾಗಿ ಬಂದಷ್ಟು ವಿದ್ಯಾರ್ಥಿಗಳಿಗೆ ಓದಲಿಕ್ಕೆ ಅನುಕೂಲ ಆಗ್ತದೆ ಅನ್ನೋ ದೃಷ್ಟಿಯಿಂದ ಇದೊಂದು ಕೆಲಸನ ನಾನು ಶಾಸಕನಾಗಿ ಒಂದು ವರ್ಷ ಮೇಲೆ 6-7 ತಿಂಗಳಾಗಿದೆ. ಆದಷ್ಟು ಬೇಗ ಮಾಡಬೇಕು ಅಂತ ಇದನ್ನ ಭಾರಿ ಪ್ರಯತ್ನ ಪಟ್ಟು ಕೊನೆಗೆ ಇದು ಇಷ್ಟು ದಿನ ಬೇಕಾಯಿತು. ಸೊ ಆದರೂ ಲೇಟ್ ಆದರೂ ಪರವಾಗಿಲ್ಲ, ಒಳ್ಳೆಯ ಕಾರ್ಯ ಅಂತ ಹೇಳಿ ಇವತ್ತಿನ ಇಲ್ಲಿ ಗುದ್ಲಿ ಪೂಜೆ ಮಾಡಿದ್ವಿ. ಖಂಡಿತವಾಗ್ಲೂ ಆದಷ್ಟು ಬೇಗ ಅವರು ಮುಗಿಸ್ಕೊಳ್ಳೋಂಥ ಕೆಲಸ ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆ. ಸೊ ಅದಾದ ನಂತರ ಮತ್ತೊಮ್ಮೆ ಕ್ಲಾಸ್ ರೂಮ್ಗಳನ್ನ ಉಪಯೋಗಿಸೋ ಮುಖಾಂತರ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಬೇಕು. ಒಂದಂತೂ ಸಮಸ್ಯೆ ಇದೆ, ನಾನು ನೋಡ್ದಂಗೆ ಇವತ್ತು ಎರಡು ಮಾಡಿ ಹತ್ಬೇಕು, ಬಟ್ ಏನೂ ಮಾಡ್ಲಿಕ್ಕೆ ಆಗಲ್ಲ. ಕ್ಲಾಸ್ ರೂಮ್ಗಳಿರೋದ್ರಿಂದ ನಾವು ಉಪಯೋಗಿಸ್ಕೊಳ್ಳೋ ಉದ್ದೇಶದಿಂದ ಮಾಡಲೇಬೇಕಾಗಿದೆ. ಯಾಕಂದರೆ ಗೌರ್ಮೆಂಟ್ ಕಾಲೇಜ್ ಆಗಿರೋದ್ರಿಂದ ಇಲ್ಲಿ ಲಿಫ್ಟ್ ಪ್ರೊವೈಡ್ ಮಾಡಲಿಕ್ಕೆ ಆಗಿಲ್ಲ. ಇದ್ದಾಗ ಲಿಫ್ಟ್ ಪ್ರೊವೈಡ್ ಮಾಡೋಣ ಅಂತ ಭವಿಷ್ಯ ಪ್ರೈವೇಟ್ ಕಾಲೇಜ್ ಆಗಿದೆ. ಆದರೂ ಮುಂದಿನ ದಿನಗಳಲ್ಲಿ ನೋಡೋಣ. ಯಾಕಂದರೆ ನಾನೇ ಈಗ ಫಸ್ಟ್ ನಾವು ಅಂದ್ಕೊಂಡಿದ್ವಿ ಮೊದಲನೇ ಮಾಡಿ ಅಂತ, ಬಟ್ ಇದು ಎರಡನೇ ಮಾಡಿದೆ. Ground plus first plus second. So ಹಾಗಾಗಿ ಖಂಡಿತವಾಗ್ಲೂ ಇದರ ಸದುಪಯೋಗನ ಪಡಿಸ್ಕೋಬೇಕು. ಜೊತೆಗೆ ಏನು ಗುಂಡ್ಲುಪೇಟೆಗೆ ಒಂದು ಒಳ್ಳೆಯ ಹೆಸರು ಏನಂದರೆ ಡಿಗ್ರಿ ಕಾಲೇಜ್ ಗುಂಡ್ಲುಪೇಟೆ ಭಾರಿ ಚೆನ್ನಾಗಿದೆ ಅಂತ ಅದನ್ನ ಮುಂದುವರ್ಸ್ಕೊಂಡು ಹೋಗ್ಲಿಕ್ಕೆ ಎಲ್ಲ ಶಿಕ್ಷಕರು ಕೂಡ ಸಹ ನಿಮ್ಮ ಜೊತೆ ವಿದ್ಯಾರ್ಥಿಗಳಿಗೆ ಸಹಕಾರ ಕೊಡ್ತಿದ್ದಾರೆ. ದಯವಿಟ್ಟು ವಿದ್ಯಾರ್ಥಿಗಳು ಅದೇ ರೀತಿಯಲ್ಲಿ ಶಿಕ್ಷಕರ ಜೊತೆ ಹೊಂದ್ಕೊಂಡು, ಜೊತೆಗೆ ಅವರ ಪಾಠ ಪಾಠನ ಅರ್ಥ ಮಾಡಿಕೊಂಡು 100 out of 100% result ತೆಗೆದ್ರೆ ಖಂಡಿತವಾಗ್ಲೂ ಶಿಕ್ಷಕರು ಖುಷಿ ಆಗ್ತದೆ, ಕಾಲೇಜು ನಡೆಸ್ತಕ್ಕಂಥ ಕಾಲೇಜ್ ಕಮಿಟಿಯವ್ರಿಗೂ ಒಂದು ಹೆಮ್ಮೆ ಆಗ್ತದೆ. ಜೊತೆಗೆ ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ತಾಲೂಕಿನ ಕಾಲೇಜಿನಲ್ಲಿ ಇಷ್ಟು ಜನ ತೇರ್ಗಡೆ ಆದರು, ಪಾಸ್ ಆದರು ಅನ್ನೋದು ಭಾಳ ಖುಷಿ ಕೊಡುವಂಥ ವಿಚಾರ ಆಗ್ತದೆ. ಸೊ ಹಾಗಾಗಿ ಅದೆಲ್ಲ ಹೆಚ್ಚಿನ ರೀತಿಯಲ್ಲಿ ಶಿಕ್ಷಣಕ್ಕೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡಿ ಎಕ್ಸಾಮ್ಗಳನ್ನ ಮಾಡಬೇಕು ಅಂತ ಕೇಳ್ಕೊತಾ, ಜೊತೆಗೆ ಅದ್ರ ಜೊತೆಗೆ ವಿದ್ಯಾರ್ಥಿಗಳಿಗೆ ಕ್ರೀಡೆನೂ ಅಷ್ಟೇ ಮುಖ್ಯ. ಹಾಗಾಗಿ ಕ್ರೀಡೆಗೂ ಹೆಚ್ಚಿನ ಒತ್ತು ಕೊಡೋ ಮುಖಾಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೂ ಅದಕ್ಕೆ ಆದಂಥ ಬೆಲೆ ಇದೆ. ಯಾಕಂದರೆ ಇವತ್ತು ಎಂಟರ್ಟೈನ್ಮೆಂಟ್ ಅನ್ನೋದಿಲ್ಲದೆ ಜೀವನಕ್ಕೆ ಅರ್ಥ ಇರಲ್ಲ. ಸೊ ಹಾಗಾಗಿ ಎಲ್ಲ ರೀತಿಯಲ್ಲೂ ನೀವು ಪಾಲ್ಗೊಳ್ಳೋ ಮುಖಾಂತರ ಈ ಕಾಲೇಜಿಗೆ ಒಳ್ಳೆಯ ಹೆಸರು ತರಬೇಕು ಅಂತ ನಾನು ನಿಮ್ಮನ್ನು ಮನವಿ ಮಾಡ್ತಾ, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸೌಕರ್ಯಗಳನ್ನ ಮಾಡ್ಕೊಳ್ಳೋಂಥ ವ್ಯವಸ್ಥೆ ಮಾಡ್ತೀವಿ. ಈಗಾಗಲೇ ಒಂದು ಭಾರಿ ಡಿಮ್ಯಾಂಡ್ ಇದೆ, ಅದು ಕಾಂಪೌಂಡಿನ ವ್ಯವಸ್ಥೆ. ಅದು ಬಹುಶಃ ಕ್ಲಾಸ್ ರೂಮ್ಗಿಂತ ಹೆಚ್ಚು ಅನುದಾನ ಬೇಕಾಗಿರೋದು ಕಾಂಪೌಂಡ್ ಮಾಡಲಿಕ್ಕೆ ಅನ್ಸುತ್ತೆ. Because ಇದು ದೊಡ್ಡ ಜಾಗ ಆಗಿರೋದ್ರಿಂದ ಬಹುಶಃ ಒಂದು 4-5 ಕೋಟಿ ಹಾಕಿದ್ರು ಕಾಂಪೌಂಡ್ ಮುಗಿಯೋಕೆ ಕಾಣಿಸಲ್ಲ.
80 ಲಕ್ಷಕ್ಕೆ ಎಸ್ಟಿಮೇಟ್ ಮಾಡ್ಕೊಡಿ.
80 ಲಕ್ಷಕ್ಕೆ ಮಾಡಿದರೆ ಅರ್ಧ ಬರ್ಬೋದು. ಇದು ಎಷ್ಟು ಎಕರೆ ಇದೆ ಟೋಟಲ್?
4 3.75 ಎಕರೆ.
3.75 ಎಕರೆಗೆ ಬಹುಶಃ ಸಾಲ 80 ಲಕ್ಷ ಅನ್ಸುತ್ತೆ. ಮುಂದಿನ ದಿನಗಳಲ್ಲಿ ಅದಕ್ಕೆ ವಿಶೇಷ ಅನುದಾನ ತಂದು ಮಾಡೋಂಥ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ, ಖಂಡಿತವಾಗ್ಲೂ ವಿದ್ಯಾರ್ಥಿಗಳ ಸುರಕ್ಷಣೆ ಮತ್ತು ಅವರ ಒಂದು ರಕ್ಷಣೆಗೆ ಯಾವಾಗಲೂ ನಮ್ಮ ಸರ್ಕಾರ ಬದ್ಧವಾಗಿರ್ತದೆ. ಜೊತೆಗೆ ಕಾಲೇಜು ಕೂಡ ಒಂದು ವಿಶಾಲವಾದ ಜಾಗದಿಂದ ಹೆಚ್ಚಿನ ರೀತಿಯ ಭದ್ರತೆ ಬೇಕಾಗಿದೆ. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಮಾಡೋಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ನನಗೆ ಇವತ್ತು.
ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳಿರೋದ್ರಿಂದ ನಾನು ಮೊದಲೇ ಮಾತಾಡಿ ತಿಳ್ಕೊತಿದ್ದೀನಿ. ದಯವಿಟ್ಟು ಅದಕ್ಕೆ ಕ್ಷಮೆ ಕೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.